ಮುರಳಿ, ರಾಘು, ನಾನು, ನಾವೆಲ್ಲರೂ ಒಂದೇ ಜಿಮ್ಮು.
ಹಾ.
ಆ ಜಿಮ್ಮಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದ್ರು, ಸ್ವಿಮ್ಮಿಂಗ್ ಪೂಲಲ್ಲಿ ಓಡಾಡ್ತಿದ್ದೆ, ನಡ್ಕೊಂಡು ಹೋಗ್ತಿದ್ದೆ, ಎಲ್ಲ ನಗೋರು. ಸರ್, ಇದು ಮೊನ್ನೆ ಒಂದು ಸಿನಿಮಾ ಮಾಡಿದಾಗ ಅದು ಯಾವುದೋ ಒಂದು ವ್ಯಾಕ್ಸ್ ಹಚ್ಕೊಂಡೆ, ಆ ಗಮ್ಮಿಂದ ಅದು ರಿಯಲ್ ಆಗಿ ಮಾರ್ಕ್ ಬಿದ್ದಂಗೆ ಬಿದ್ದುಬಿಟ್ಟಿದೆ. ನೈಟು ಮಲ್ಕೊಂಡಿದ್ದೆ ಗಾಡಿಯಲ್ಲಿ, ಡ್ರೈವರ್ ಹೋಗಿ ಗುದ್ಬಿಟ್ಟ.
ಓ,
ನಾನು ಹಿಂಗೆ ಮಲಗಿದ್ದಾನು ಹೋಗಿ ವಿಂಡ್ಶೀಲ್ಡ್ ಹೊಡ್ಕೊಂಡು ನಂದಷ್ಟು ಗ್ಲಾಸ್ ಪೀಸಸ್.
ಡಿಪ್ರೆಷನ್ಗೆ ಹೋಗಿದ್ರಾ ಅಂತ ನೀವು?
ಹಾಗೆ ಆಗತ್ತೆ ಸರ್ ಅದು, ನನ್ನೊಬ್ಬನಿಗೆ ಅಂತಲ್ಲ.
ಹಾ,
ಏನು ಅದನ್ನು ಸುಮ್ಮನೆ ನಾವು ಟೈಮ್ ಪಾಸ್ಗೆ ಅಂತ ಇರೋವಂಥ ಕೆಲವು ಹ್ಯಾಬಿಟ್ಸು ಅದು ರೆಗ್ಯುಲರ್ ಹ್ಯಾಬಿಟ್ ಥರ ಆಗೋಗಿತ್ತು ನನಗೆ.
ಹೌದು.
ಒಂದು ಇಂಟರ್ವ್ಯೂ ಮಾಡಬೇಕು ಅಂತ ಸಿಕ್ಕಿದ್ದು. She was working for Vijayavani, ಮಾರ್ಕೆಟಿಂಗಲ್ಲಿ ಇದ್ದಿದ್ದವಳು.
okay Okay. ಹಾ
ಸೊ ಹಂಗೆ ಎಲ್ಲೋ ಒಂದು ಚಾನಲೈಸ್ ಆಗಿ ಫ್ರೆಂಡ್ ಆದ್ವಿ. ಫ್ರೆಂಡ್ ಆಗಿ ಹಾಗೆ ಒಂದು ಶೋ ಮಾಡಿದ್ವಿ ನಾವು. ಇವಳು ಯಾವುದು ಅವನು ತುಂಬ ಒಳ್ಳೆಯವನು ಅಂತ ಇವಳು ಸೈಡ್ ತೊಗೊಂಡಿದ್ದಲ್ಲ, ಇಷ್ಟಪಡ್ತಾ ಇಲ್ಲ ಅಂತ ಹೇಳಿಲ್ಲ, ಇಲ್ಲ ಅವ್ನು ಒಳ್ಳೆಯವನು ಅಂತ ಏನೋ ಹೇಳಿದಾನೆ, ಅಷ್ಟಕ್ಕೆ ಲಾಕ್ ಮಾಡ್ಬಿಟ್ಟಿದ್ದು. ಸೊ ಅಲ್ಲಿ ಇಲ್ಲಿಂದ ಕೆಲ್ಸದವ್ರ ಹತ್ರ ಎಲ್ಲ ಫೋನ್ ಇಸ್ಕೊಳ್ಳೋದು, ಫೋನ್ ಮಾಡೋದು, how are you, ಅವಳು ಹೆಂಗಿದಲ್ಲ ಹೇಳಲ್ಲ, ನೀನು ಹೆಂಗಿದ್ಯಾ ಅಂತ ಕೇಳೋನು.
ಹಾ ಹಾ.
2021 ಇದೇ ಫೆಬ್ರವರಿ 5ನೇ ತಾರೀಕು ಏನಾಗಿತ್ತು ಅಂತ ನಿಮ್ಗೆ ಗೊತ್ತಾ? ನನಗೂ ಗೊತ್ತಿರಲ್ಲ, ಆದ್ರೆ ನನ್ನ ಹೆಂಡತಿ ಗೊತ್ತಿರತ್ತೆ. ನನ್ನ ಹೆಂಡತಿನೇ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರತ್ತೆ ಅದು.
ಓಕೆ.
ಒಂದು ಸರಿ ನೀವು ನಿಮ್ಮ ಮನೇಲಿ ಗೊತ್ತಿಲ್ದಿರಂಗೆ ಒಂದ್ 2 ರೂಪಾಯಿ ಕದ್ದಿದ್ದು ನೋಡ್ಬಿಟ್ರು ಅಂತ ಇಟ್ಕೊಳ್ಳಿ, ನಿಮಗ್ ವಯಸ್ಸಾಗಿ ನಿಮ್ಗೆ ಮಕ್ಕಳಾಗಿದ್ರು ಅವ್ರು ಅದೇ ಆವತ್ತು 2 ರೂಪಾಯಿ ನಿಂಗೆ ಕದ್ದಿದ್ದಲ್ಲ, ನೀನ್ ಕಳ್ಳ ಅಲ್ಲ ಆಗ ಅಂತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸೊ ಅದ್ರಲ್ಲಿ ಎಂಡಲ್ಲಿ ಹಿಂಗೆ ಹೊಡಿಬೇಕಾದ್ರೆ ನೋಡ್ರೆ ಕ್ರೈಮ್ ಅಟ್ಯಾಚ್ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕೆ ಅದು ಮುಗಿಸಿ ಅದೇ ಲಾಸ್ಟ್ ನಮ್ದು ಶೆಡ್ಯೂಲ್ ಇದ್ದಿತ್ತು.
ಲಾಸ್ಟ್ ಶೆಡ್ಯೂಲ್ ಅದೇ ಆಗಿತ್ತಾ? ಏನಾಯ್ತು ಅದು? ಫುಲ್ ಕಾಲ್ ಫ್ರಾಕ್ಚರ್ ಆಯ್ತು.
ಅದಾಗಿ ಮುಗ್ದು ನಾನು ತಲೆನೇ ಕೆಡ್ಸ್ಕೊಂಡು ಕ್ರೇಮ್ ಅಟ್ಯಾಚ್ ಕಟ್ಕೊಂಡು ಓಡಾಡ್ತಿದ್ದೆ.
ಹಾ,
ಕಾಲು ಸಡನ್ ಹಿಂಗೆ ಊದ್ಕೊಳ್ಳೋದು, ನಾನು ತಿರ್ಗಾ ಕ್ರೇಮ್ ಅಟ್ಯಾಚ್ ಕಟ್ಟೋದು, ತಿರ್ಗಾ ಸುಮ್ಮನೆ ಸಣ್ಣ ಸಣ್ಣ ಆಗೋದು. ನೋವು ಇದ್ರು ಹಂಗೆ ಹಂಗೆ 3 ತಿಂಗಳು 4 ತಿಂಗಳು ಸಿನಿಮಾ ರಿಲೀಸು ಆಗೋದು.
ಓಕೆ.
ಎಲ್ಲ ಆಗಾಗ ನನಗೆ ಏನಕ್ಕೆ ಇಷ್ಟು ಪೇನ್ ಕೊಡೋದು, ಬರುತ್ತೆ ಹೋಗುತ್ತೆ ಹಂಗು ಅಂದ್ಬಿಟ್ಟು ನಮ್ಮ ಡಾಕ್ಟರ್ ಹತ್ರ ಹೋಗಿ ತೋರಿಸಿದಾಗ ಹೇಳೋದು, ಉಗಿದ್ರು
ಹಾ.
ಮಕ್ತುಂಬ ಉಗಿದು ಒಂದು ಒಳ್ಳೆ ಎಕ್ಸಾಂಪಲ್ ಕೊಟ್ರು. ನೋಡು, ನಾವೆಲ್ಲ ಬೀಯಿಂಗ್ ಡಾಕ್ಟರ್ ನಮ್ಗೆ ಆವಾಗೆಲ್ಲ ಹೇಳಿದ್ದೇನು ಅಂದ್ರೆ, the great ಅಣ್ಣವರು ಆವಾಗ ಗಂಧದ ಗುಡಿ ಮಾಡ್ಬೇಕಾದ್ರೆ ಕುದುರೆಯಿಂದ ಬಿದ್ದು ಅವ್ರ ಮಂಡಿಗೆ ಏಟ್ ಬಿದ್ದಿತ್ತು.
ಅವರು ಅದನ್ನ ಆವಾಗ ಮಾಮೂಲಿ ಏಟು ಅಂತೇಳಿ ಒಂದಷ್ಟು ದಿವಸ ಆದ್ಮೇಲೆ ರೆಸ್ಟ್ ತಗೊಂಡ್ರು, ಸರಿ ಹೋಯ್ತು. ಹಾಗೆ ಬಿಟ್ಬಿಟ್ರು ಅದನ್ನ. ಆವತ್ತೇ ಅವ್ರು ಅದನ್ನ ಟ್ರೀಟ್ಮೆಂಟ್ ಮಾಡಿಸಿದ್ರೆ ವಯಸ್ಸಾಗ್ತಾ ಇದ್ದಂಗೆ ಅದು ಮತ್ತೆ ಮಂಡಿ ನೋವು ಬರ್ತಿರ್ಲಿಲ್ಲ. ಈ ಎಕ್ಸಾಂಪಲ್ ಕೊಟ್ಬಿಟ್ರು ನಾವು.
ಭಯ ಆಗೋಯ್ತು.
ಅದಕ್ಕೆ ಏನ್ ಮಾಡ್ಬೇಕು ಹೇಳಿ ಸರ್, ನೀನ್ ರೆಸ್ಟ್ ಕೊಡು,
ಹ್ಮ್
ಈಗ ರೆಸ್ಟ್ ಕೊಡು, ಒಂದು ವರ್ಷ ಏನು ನೀನು ಓಡೋದು ಮಾಡೋದು ಮಾಡಂಗಿಲ್ಲ ಅಂತ. ನೀವು ನಂಬ್ತೀವಿ ನಂಬಲ್ವೋ, ಮುರಳಿ, ರಾಘು, ನಾನು, ನಾವೆಲ್ಲರೂ ಒಂದೇ ಜಿಮ್ಮು.
ಹಾ
ಆ ಜಿಮ್ಮಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದ್ರು, ಸ್ವಿಮ್ಮಿಂಗ್ ಪೂಲಲ್ಲಿ ಓಡಾಡ್ತಿದ್ದೆ, ನಡ್ಕೊಂಡು ಹೋಗ್ತಿದ್ದೆ. ಎಲ್ಲ ನಗೋರು, ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಮಾಡೋದು ಏನೋ ನಡೀತಿದ್ಯಾ ಅಂತ. ನನ್ನ ಕಾಲು ನನ್ನ ನೋವು ನನಗೆ ಗೊತ್ತು ಬಿಡುಗರು ಅಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲಲ್ಲಿ ನಡ್ಕೊಂಡು ಹೋಗ್ತಿದ್ದೆ ನಾನು.
ಹ್ಮ್ ಹ್ಮ್
ಅದು ಒಂದು ಎಕ್ಸಸೈಸ್ ಅದು. ಸೊ ಅಲ್ಲಿ ನಾನು ಇನ್ನೊಂದು 4 ಸಿನಿಮಾ ಒಪ್ಕೊಂಡಿದ್ದೆ.
ಓಕೆ.
ಆ 4 ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಇವ್ರು ಹಿಂಗೆ ಹೇಳದ್ಮೇಲೆ ಫಿಕ್ಸ್ ಆಗಿ 4 ಸಿನಿಮಾ ಆಯಿತು ಸರ್, ಅಡ್ವಾನ್ಸ್ ವಾಪಸ್ ತೊಗೊಂಬಿಡಿ ಅಂತ ಇಬ್ಬರು ಕೊಟ್ಟೆ, ಇನ್ನಿಬ್ರು ತೊಗೊಂಡಿಲ್ಲ.
ಹಾ
ಇನ್ನೊಂದು 2-3 ಆಫರ್ ಬಂತು, ಸರ್ ಈಗ ಸದ್ಯಕ್ಕೆ ಬೇಡ ಅಂಥೇಳಿ ಸುಮ್ಮನೆ ಅದೇ. ಅದು ಮಧ್ಯದಲ್ಲಿ ಒಂದು ಹುಂಜಾ ಬಂತು, ಹುಂಜಾ ಮುಗಿಸ್ದೆ. ಅವ್ರಿಲ್ಲ ಸರ್, ನಾವು ಬೇಕಾದ್ರೆ ಇನ್ನೊಂದು ವರ್ಷ 2 ವರ್ಷ ಆದ್ರೂ ಪರವಾಗಿಲ್ಲ ಕಾಯ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್.
ಬೇಡ ಬಿಡಿ ಸರ್ ಮುಗಿಸ್ಬಿಡೋಣ ಅಂತೇಳಿ ಅದು ಸಿನಿಮಾ ಮುಗಿಸ್ದೆ.
ಅಂದ್ರೆ ಅದು ಏನು ಆಮೇಲೆ ಆಪರೇಷನ್ ಮಾಡಿದ್ರಾ ಕಾಲು? ಹಾ,
ಅಲ್ಲಲ್ಲ, ಅದಕ್ಕೆ ರೆಸ್ಟ್ ಬೇಕಿತ್ತು. It was multiple fracture ಆಗಿತ್ತು.
ಓಕೆ, ಸರಿ ಆಯ್ತು ಅದು.
ಅದಕ್ಕೊಂದು ಇದನ್ನ ಮಾಡಿ ಸರಿ ಹೋಯ್ತು.
ಹಾ ಹಾ
ಅದಕ್ಕೆ ಸ್ಟ್ರೆಂತ್ನಿಂಗ್ ಮಾಡ್ಬೇಕಲ್ಲ.
Okay okay.
ನೋಡಿ, ನನಗೆ ಇಲ್ಲೊಂದು ಫ್ರ್ಯಾಕ್ಚರ್ ಇದೆ, ಇಲ್ಲೊಂದು ಫ್ರ್ಯಾಕ್ಚರ್ ಇದೆ, ಸುಮಾರು ಫ್ರ್ಯಾಕ್ಚರ್ ಇಲ್ಲ
ಎಲ್ಲ ಸಿನಿಮಾದಿಂದನೇ ಆಗಿದೆ. ಹಣೆಯಲ್ಲೂ ಫ್ರ್ಯಾಕ್ಚರ್ ಆಗಿದೆಯಾ?
ಸರ್. ಇದು ಮೊನ್ನೆ ಒಂದು ಸಿನಿಮಾ ಮಾಡಿದಾಗ ಅದು ಯಾವ್ದೋ ಒಂದು ವ್ಯಾಕ್ಸ್ ಹಚ್ಕೊಂಡೆ, ಆ ಗಮ್ಮಿಂದ ಅದು ರಿಯಲ್ ಆಗಿ ಮಾರ್ಕ್ ಬಿದ್ದಂಗೆ ಬಿದ್ಬಿಟ್ಟಿದೆ.
ಓ ಹೋ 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 ಹೋ.
ಆಕ್ಚುಲಿ ಅಲ್ಲೂ ನನಗೊಂದು ಆಕ್ಸಿಡೆಂಟ್ ಆಗಿದ್ದು. ಅದೊಂದು ತಮಿಳ್ ಸಿನಿಮಾ ಮಾಡಬೇಕಿತ್ತು ನಾನು, ಸ್ಟಾರ್ಟು ಆಗಿದ್ದು ಸಿನಿಮಾ.
ಹಾ ಹಾ.
ನೈಟು ಮಲ್ಕೊಂಡಿದ್ದೆ ಗಾಡಿಯಲ್ಲಿ, ಡ್ರೈವರ್ ಹೋಗಿ ಗುದ್ಬಿಟ್ಟ.
ಓ
ನಾನು ಹಿಂಗೆ ಮಲಗಿದ್ದಾನು ಹೋಗಿ ವಿಂಡ್ಶೀಲ್ಡ್ ಹೊಡ್ಕೊಂಡು ನಂದಷ್ಟು ಗ್ಲಾಸ್ ಪೀಸಸ್. ಸೊ ಸುಮಾರು ನಮ್ಮ ಸಿನಿಮಾದಲ್ಲಿ ಡಿಸಾಸ್ಟರ್ಗಳಾಗಿದೆ
ಓಕೆ. ಈ ಈ ಈ ಓಕೆ, ಈ ಗ್ಯಾಪ್ ಇದೆಯಲ್ಲ, ಈ ಸಿನಿಮಾ ಬಂದ್ರೂ ಒಪ್ಕೊಳ್ಳೋಕ್ ಆಗದೆ ಇರೋ ಸಂದರ್ಭ, ಒಬ್ಬ ನಟನಾಗಿದ್ದವನಿಗೆ ಈಗ ಏನ್ ಮಾಡೋದು ಅನ್ನೋದು ಗೊತ್ತಾಗದೆ ಇರುವ ಸಂದರ್ಭ, ಒಂದು ಫ್ರಸ್ಟ್ರೇಷನ್ ನಿಮ್ಮನ್ನ ಕರ್ಕೊಂಡು ಹೋಗಿರ್ಬೋದು ಅಂತ ಅನ್ಕೊಂತೀನಿ.
ಸರ್. ಫ್ರಸ್ಟ್ರೇಷನ್ ಒಂದೇ ಅಲ್ಲ, ಫ್ರಸ್ಟ್ರೇಷನ್ ಜೊತೆಗೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀರ.
ಹಾ ಹಾ.
ಏನಾಗತ್ತೆ,
ಡಿಪ್ರೆಷನ್ಗೆ ಹೋಗಿದ್ರಾ ಅಂತ ನೀವು?
ಹಾಗೆ ಆಗತ್ತೆ ಸರ್. ಅದು ನನ್ನೊಬ್ಬನಿಗೆ ಅಂತಲ್ಲ, ಎಲ್ಲ ಕಲಾವಿದರು ಇರ್ಬೋದು, ನೀವು ಸಿನಿಮಾ ನಟ್ರೆ ಅಂತಲ್ಲ, ಒಬ್ಬ ಒಳ್ಳೆ ಸಿಂಗರ್ ಚೆನ್ನಾಗಿ ಹಾಡ್ತಿದ್ದ ಅಂತ ಇಟ್ಕೊಳ್ಳಿ, ಏನು ಅವನಿಗೆ ಆ ಲೆವೆಲ್ ಕ್ರೇಜು.
ಹಾ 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 ಹಾ. ಓಕೆ.
ಸಡನ್ ಆಗಿ ಇವತ್ತು ಒಬ್ರು ಯಾವ ಶೋಗೂ ಕರೀತಾ ಇಲ್ಲ, ಯಾವ್ದು ರೆಕಾರ್ಡಿಂಗ್ ಕರೀತಾ ಇಲ್ಲ ಅಂದ್ರೆ ಅವ್ನ ಜೀವನದಲ್ಲಿ ಹೆಂಗಾಗ್ಬೋದು? Obviously will going to depression.
ಹ್ಮ್ ಹ್ಮ್ ಹ್ಮ್.
ನನಗೆ ತುಂಬಾ ಒಂದು ಲೆವೆಲ್ಗೆ ನೊಂದ್ಬಿಟ್ಟಿದ್ದೆ ನಾನು, ಬೇಡ ಬೇಡ ಬಿಡುಗರು, ಅಂತ ಹಂಗಿದ್ದವನು.
ಹ್ಮ್ ಹ್ಮ್ ಹ್ಮ್
ಅಷ್ಟರೊಳಗೆ ರಾಜೀವ ಒಂದು ಸಿನಿಮಾ ನಮ್ದು ಒಂದು ಪ್ರಯತ್ನ ಮಾಡೋಣ, ಒಂದು ಹೊಸ ಪ್ರಯತ್ನ ಅದು.
ಹ್ಮ್ ಹ್ಮ್
ಬಟ್ ಅನ್ಫಾರ್ಚುನೇಟ್ಲಿ ರಾಜೀವ ಕೋವಿಡ್ ಟೈಮಲ್ಲಿ ಬಂದು ಅದು
OTT ಬಂತಲ್ವ ಅದು?
OTT OTTಗೆ ಬಂದು OTTಯಲ್ಲಿ ಏನೋ ಸ್ವಲ್ಪ ಸ್ವಲ್ಪ ಸಮಸ್ಯೆ ಆಯಿತು ಅಂತೇಳಿ ಒಂದು ವರ್ಷ ಆದಮೇಲೆ OTTಯಿಂದ ತೆಗೆದು ಬಿಟ್ಟಿದ್ದಾರೆ.
ಹಾಂ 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 ಓಕೆ
ಏನು ಸಮಸ್ಯೆ ಅಂದರೆ ಅದ್ರಲ್ಲಿ ಏನೋ ಒಂದು ಸಾಂಗ್ ಇವ್ರು ಹಾಕ್ಬಾರ್ದಿತ್ತು, ಅದನ್ನು ಹಾಕ್ಬಿಟ್ಟಿದ್ದಾರೆ.
ಓಕೆ ಓಕೆ
ಅಲ್ಲಿ ಯಾವುದೋ ಒಂದು DDLJ song ಏನೋ ಸುಮ್ಮನೆ ಬ್ಯಾಕ್ಗ್ರೌಂಡಲ್ಲಿ ಯೂಸ್ ಮಾಡಿದ್ದಾರೆ.
ಹಾಂ ಹಾಂ
ಅದು ಆಲ್ಮೋಸ್ಟ್ ಒಂದು 30-40 ಸೆಕೆಂಡ್ಸ್ ಏನೋ ಇದೆಯಂತೆ, ಒಂದು ಕಾಮಿಡಿ ಸೀನಲ್ಲಿ ಹಾಕಿದ್ದಾರೆ. ಬಟ್ ಅದು ಇರಬಾರ್ದು, ಅದಿದ್ರಂಗಿದ್ರೆ ನೀವು ಅದು ಯಾವುದೋ ಒಂದು ಮ್ಯೂಸಿಕ್ ಇವ್ರ ಹತ್ರ ಅದಕ್ಕೆ ರೈಟ್ಸ್ ತಗೋಬೇಕು.
ಹ್ಮ್ ಹ್ಮ್ ಹೌದು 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 ಹೌದು.
ಇವ್ರು ಆ ರೈಟ್ಸ್ ತಗೊಂಡ್ಲಿಲ್ಲ, ಅವ್ರ ಆ ರೈಟ್ಸ್ ನೀವು ಸರ್ಟಿಫಿಕೇಟ್ ಕೊಡೋವರೆಗೂ ನಾವು ಪ್ಲೇ ಮಾಡಲ್ಲ.
ಹ್ಮ್ ಓಕೆ. ಈಗ ಆ ಸಂದರ್ಭ ಅಂದ್ರೆ ಈಗ ತುಂಬಾ ಜನರಿಗೆ ಆತರ ಆಗ್ಬೋದು, ಡಿಪ್ರೆಷನ್ಗೆ ಹೋಗುವಂತ ಸಿಚುವೇಶನ್ ಇವತ್ತಿಗೂ ಜನಗಳಲ್ಲಿ ನಡೀತಾ ಇರುತ್ತೆ. ಆ ಸಂದರ್ಭ ನೀವು ಗೆದ್ದು ಬಂದಿದ್ದು ಹೇಗೆ ಅಂತ, ಆ ಸಂದರ್ಭದಲ್ಲಿ ನಿಮ್ ಜೊತೆಗೆ ಯಾರಿದ್ರು, ಹೆಂಗೆ ಸ್ಫೂರ್ತಿಯಾಗಿ ತಗೊಂಡ್ರಿ ಅದನ್ನ?
ಸರ್, ಯಾವಾಗಲೂ ನನ್ನ ಮದುವೆಗಿಂತ ಮುಂಚೆವರೆಗೂ ನಮ್ಮ ತಂದೆ ತಾಯಿ ಪಾಪ ಅವರು ಹೇಳೋಷ್ಟು ಹೇಳಿದ್ರು, ಯಾಕೋ ಏನೋ.
ಹ್ಮ್ ಹ್ಮ್
ನಾವು ಎಲ್ಲ ಥರ ನಿಮ್ಗೆ ಗೊತ್ತಿರೋ ಡಿಪ್ರೆಷನ್ ಅಂದಾಗ ನಾವು ಅನ್ಕೊಳ್ದಿರೋಂಥದ್ದು ಕೆಲವೆಲ್ಲ ಏನು ಅದನ್ನು ಸುಮ್ಮನೆ ನಾವು ಟೈಮ್ ಪಾಸ್ಗೆ ಅಂತ ಇರೋವಂಥ ಕೆಲವು ಹ್ಯಾಬಿಟ್ಸು ಅದು ರೆಗ್ಯುಲರ್ ಹ್ಯಾಬಿಟ್ ಥರ ಆಗೋಗಿತ್ತು ನನಗೆ.
ಹೌದು.
ಅವರು ಹೇಳೋಷ್ಟು ಹೇಳಿದ್ರು, ಕೊನೆಗೆ ಏನಾಗುತ್ತೆ, ತಂದೆ ತಾಯಿ ಗೊತ್ತಿರ್ತದೆ, ಯಾಕಂದ್ರೆ ಚಿಕ್ಕವರಿಂದ ನೋಡಿರ್ತಾರೆ.
ಹಾ
ನೀನು ಯಾವ್ದು ಮಾಡ್ಬಿಡ ಅಂತನೋ ಅದು ಅದೇ ಮಾಡ್ತಾ ಇದ್ದಾನೆ ಅಂದಾಗ ಬಿಟ್ಬಿಡ್ಬೇಕು ಹೇಳೋದು.
ಹೌದು.
ಒಂದಲ್ಲ ಒಂದ್ ದಿವಸ ಅವನಿಗೆ ಅದು ಒಂದು ರಿಯಲೈಸೇಷನ್ ಆಗುತ್ತೆ. ಸೊ ಅವರು ಹೇಳಿ ಹೇಳಿ ಸುಸ್ತಾಗೋಗಿದ್ರು. ಅಷ್ಟರೊಳಗೆ ಮದುವೆ ಆಯಿತು. ಮದುವೆ ಆದಮೇಲೆ ನಮಗೆ ಆ ಥರದಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಅಂತ ನನ್ನ ಹೆಂಡತಿ ಬಂದ್ಲು.
ಓಕೆ, ಈಗ ಅಲ್ಲಿಗೆ ಬಂದೆ ನಾನು. ಇದು ಕೊನೆಯ ಸಬ್ಜೆಕ್ಟ್ ಇದು. ನಿಮ್ಮ ಲವ್ ಸ್ಟೋರಿ ಹೇಳಿ ಸರ್, ನಿಮ್ದು. ಈಗ ನಿಮ್ಮ ಮದುವೆ, ನಿಮ್ ಲವ್ ಸ್ಟೋರಿ, ಹುಡುಗಿ ನೋಡಿದ್ದು ಹೆಂಗೆ, ಏನು ಎತ್ತ, ಈಗ ಹೆಂಗಿದ್ದೀರಾ, ಓವರ್ ಆಲ್ ಒಂದು journey.
Sir, I am very lucky. ಆ ವಿಷಯದಲ್ಲಿ ನಾನು ತುಂಬ ಲಕ್ಕಿ.
ಓಕೆ
ಏನಕ್ಕೆ ಅಂದರೆ ನಾನು ಹೆಂಗಿದ್ದವನು, ಯಾವ ಥರ ಇದ್ದವನು ಅಂತ ತುಂಬ ಹತ್ರದಲ್ಲಿ ನನ್ನ ಹೆಂಡತಿ ನೋಡಿದ್ಲು. ಆವಾಗ ನನ್ನ ಸ್ನೇಹಿತೆ ಅವಳು.
ಓಕೆ
ಸೊ ಆಲ್ಮೋಸ್ಟ್ ಒಂದು 5 ವರ್ಷ ಸ್ನೇಹ ನಮ್ದು.
ಓಕೆ. ಎಲ್ಲಿ ಶುರು ಆಗಿದ್ದದು?
ಸರ್, ಅದು ನಾನು ಬಿಗ್ ಬಾಸಿಂದ ಹೊರಗೆ ಬಂದೆ.
ಹಾ,
ಹೊರಗೆ ಬಂದ ಮೇಲೆ ಹಂಗೆ ಒಂದು,
ಓ, ತೀರಾ ಇತ್ತೀಚೆಗೆ ಮದುವೆ ಆಗಿದ್ದು.
ಹೌದೌದು, 2017-18 ಮದುವೆ.
ಹಾ, ಓಕೆ ಓಕೆ ಹಾ
ಸೊ ಆವಾಗ ಏನಾಯಿತು, ಒಂದು ಇಂಟರ್ವ್ಯೂ ಮಾಡಬೇಕು ಅಂತ ಸಿಕ್ಕಿದ್ದು. She was working for Vijayavani, ಮಾರ್ಕೆಟಿಂಗಲ್ಲಿ ಇದ್ದಿದ್ದು.
okay ಓಕೆ ಹಾ
ಸೊ ಹಂಗೆ ಎಲ್ಲೋ ಒಂದು ಚಾನಲೈಸ್ ಆಗಿ ಫ್ರೆಂಡ್ ಆದ್ವಿ. ಫ್ರೆಂಡ್ ಆಗಿ ಹಾಗೆ ಒಂದು ಶೋ ಮಾಡಿದ್ವಿ ನಾವು, ಕಲಾ ಬೆಳಕು ಸ್ಟಾರ್ಸ್ ಆಫ್ ಕರ್ನಾಟಕ ಅಂತ.
ಹ್ಮ್ ಓಕೆ ಓಕೆ
ಅದ್ರ ಮುಂಚೆ ನಾವೊಂದು ಕೊಳಕು ಬೆಳಕು ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಹಾಂ
ಏನಂದ್ರೆ ಈ ನಮ್ಮ ಸ್ಲಮ್ಮಲ್ಲಿರೋಂಥವ್ರು ಯಾರಿಗೆ ಕಲೆ ಇದೆ ಅದನ್ನ ತೋರಿಸ್ಕೊಳ್ಳಿಕ್ಕೆ ಅವ್ರಿಗೊಂದು ವೇದಿಕೆ ಇಲ್ಲ, ಅಂಥವ್ರಿಗೊಂದು ವೇದಿಕೆ ಕಲ್ಪಿಸ್ಕೊಟ್ಟು ಯಾವುದೇ ಥರದ ಅವ್ರ ಕಲೆ ಇದ್ರು ಕೂಡ ಅದನ್ನ ಅಲ್ಲಿ ತೋರಿಸ್ಲಿಕ್ಕೆ ಒಂದು ಮಾಡಿದಂಥ ಒಂದು ಕಾರ್ಯಕ್ರಮ.
ಹ್ಮ್ ಹ್ಮ್
ಅದಾದ್ಮೇಲೆ ಕಲಾ ಬೆಳಕು ಸ್ಟಾರ್ಸ್ ಆಫ್ ಕರ್ನಾಟಕ ಅಂತ ಒಂದು ಮಾಡಿದ್ವಿ. ಅದೇನಂದ್ರೆ ಎಲ್ಲ ಇದಕ್ಕೂ ಹೋಗಿ ಡಿಸ್ಟ್ರಿಕ್ಟ್ಗಳಿಗೂ ಹೋಗಿ ಅಲ್ಲಿರುವಂಥ ಕಲೆಗಳನ್ನ, ಒಳ್ಳೊಳ್ಳೆ ಪ್ರತಿಭೆಗಳನ್ನ ಬೆಳಕಿಗೆ ತರುವಂಥ ಕಾರ್ಯಕ್ರಮ.
ಹ್ಮ್ ಹ್ಮ್ ಓಕೆ.
ಅದರಲ್ಲಿ ಅವಳು ಭಾಳ ನನಗೆ ಹೆಲ್ಪ್ ಮಾಡಿದ್ಲು. ಅಲ್ಲಿಂದ ನಮ್ಮ ಸ್ನೇಹ ಹಂಗೆ ಬೆಳೀತಾ ಬಂತು.
ಹ್ಮ್
ಆಮೇಲೆ ಒಬ್ರನ್ನೊಬ್ರು ಹಂಗೆ ಇಷ್ಟಪಟ್ವಿ.
ಹಾಂ
ಇಷ್ಟಪಟ್ಟಾದ್ಮೇಲೆ ಆ ಇಷ್ಟಪಡೋದು ಅವ್ರ ಮನೇಲಿ ಗೊತ್ತಾಗಿ ಅವಳನ್ನ ಕರ್ಕೊಂಡು ಒಂದು 11 ತಿಂಗಳು ಲಾಕ್ ಮಾಡ್ಬಿಟ್ರು.
ಓ ಹೌದಾ?
ಹೌದು
ಇದು ಒಂಥರ ಸಿನಿಮಾ ಸ್ಟೋರಿ ತರನೇ ಇದೆ.
ಹೌದು, Same cinema story.
Okay okay.
ಆಮೇಲೆ ಅವಳಲ್ಲಿ ಎಲ್ಲೆಲ್ಲೋ ಪ್ರಯತ್ನ ಪಟ್ಟು ಅಲ್ಲಿ ಇಲ್ಲಿಂದ ಕೆಲ್ಸದವ್ರ ಹತ್ರ ಎಲ್ಲ ಫೋನ್ ಇಸ್ಕೊಳ್ಳೋದು, ಫೋನ್ ಮಾಡೋದು, how are you, ಅವಳು ಹೆಂಗಿದಲ್ಲ ಹೇಳಲ್ಲ, ನೀನ್ ಹೆಂಗಿದ್ಯಾ ಅಂತ ಕೇಳೋಳು.
ಹಾಂ ಹಾಂ ಹಾಂ
ಚೆನ್ನಾಗಿದ್ದೀನಮ್ಮ ಹಂಗೆ ಹಿಂಗೆ. ಓಕೆ. ನಾನು ಒಂದ್ ದಿವಸ ಹಂಗೆ ಕೂತ್ಕೊಂಡು ಯೋಚನೆ ಮಾಡಿದೆ, ಯಾರೋ ಗೊತ್ತಿಲ್ದಿರೋರ್ನ ಮದುವೆ ಆಗಿ ಅನುಭವಿಸೋದ್ಕಿಂತ ಗೊತ್ತಿರೋ ರಾಕ್ಷಸಿನೇ ಮದುವೆ ಆಗೋದು ಒಳ್ಳೇದು.
ಹಾಂ ಹಾಂ ಹಾಂ
ಒಂದು ಒಳ್ಳೆ ಸ್ನೇಹಿತೆ ಅವಳು.
ಫಸ್ಟ್ ಲವ್ ಮಾಡಿದ್ದು ಯಾರು?
ಇನ್ಫ್ಯಾಕ್ಟ್ ನನಗೆ ಆ ಫೀಲ್ ಸ್ಟಾರ್ಟ್ ಆಗಿತ್ತು, ನನಗೆ ಸ್ಟಾರ್ಟ್ ಆಗಿತ್ತು.
ನಿಮಗೆ ಸ್ಟಾರ್ಟ್ ಆಗಿದೆ. ಓಕೆ ಓಕೆ. ಹಾಂ ಹಾಂ
ಅದಾದ್ಮೇಲೆ ಎಲ್ಲೂ ನಾನು ಏನು ಹೇಳ್ಕೊಳ್ಳಿಕ್ಕೆ ಹೋಗಿಲ್ಲ, ಅವಳು ನಾನು ಏನು ಹೇಳ್ಕೊಳಕ್ ಹೋಗಿಲ್ಲ.
ಹಾಂ.
ಅದು ಹಂಗೇ ಇತ್ತು ಫೀಲು.
ಬಟ್ ಮನೆಯವ್ರಿಗೆ ಹೆಂಗೆ ಗೊತ್ತಾಯ್ತು?
ಮನೆಯವ್ರಿಗೆ ನಾನೇ ನಮ್ಮ ಮನೆಯವ್ರಿಗೆ ಹೇಳಿದ್ದು ಹಿಂಗೆ ಹಿಂಗೆ.
ಹಾಂ, ಅಲ್ಲ ಅವರು ಮನೆಯವ್ರು ಲಾಕ್.
ಅವ್ರ ಮನೆಯವ್ರಿಗೆ ನಾನೇ ಹೋಗಿದ್ದು.
ಓಕೆ. ಓ
ಅವ್ರ ಮನೆಯವ್ರಿಗೆ ಮಯೂರ್ ಜೊತೆ ತುಂಬಾ ಓಡಾಡ್ತಾ ಇದ್ದಾಳೆ ನಿಮ್ಮ ಹುಡುಗಿ ಇಷ್ಟೇ ಹೇಳಿದ್ದು.
ಓಕೆ. ಹಾಂ
ಅದಕ್ಕಿಂತ ಹೆಚ್ಚು ಅವ್ರು ಏನು ಹೇಳಕ್ ಹೋಗಿಲ್ಲ.
ಹಾಂ
ಬಾ ಇಲ್ಲಿ ಮಾತಾಡ್ಬೇಕು ಅಂತ ಕರ್ಸ್ಕೊಂಡು ಅವ್ರೇನ್ ಮಾಡಿದ್ರು, ನಿಂದು ಮಯೂರ್ದು ಏನೋ ನಡೀತಾ ಇದೆ ಅಂತೆ, ನನಗೆ ಗೊತ್ತಾಗೋಗಿದೆ, ಈ ತರದ್ದು ಕ್ರಾಸ್ ಕ್ವಶನ್ ಏನೋ ಹಾಕಿದ್ದಾರೆ.
ಹಾಂ
ಇವಳು ಹೌದು ಅವನು ತುಂಬಾ ಒಳ್ಳೆಯವನು ಅಂತ ಇವಳು ಸೈಡ್ ತಗೊಂಡಿದ್ದಾಳೆ, ಇಷ್ಟಪಡ್ತಾ ಇದ್ದಾಳೆ ಅಂತ ಹೇಳಿಲ್ಲ, ಇಲ್ಲ ಅವ್ನು ಒಳ್ಳೆಯವನು ಅಂತ ಏನೋ ಹೇಳಿದ್ದಾನೆ, ಅಷ್ಟಕ್ಕೆ ಲಾಕ್ ಮಾಡ್ಬಿಟ್ಟಿದ್ರು.
ಓಕೆ.
ಆಮೇಲೆ ಅವಳ ಬರ್ಡೇ ಟೈಮಲ್ಲಿ ನಾನೇ ಹೋದೆ ಇಲ್ಲಿಂದ,
ಹಾಂ, ಅಲ್ಲಿಗೆ ಹೋದ್ರಿ ಹುಬ್ಳಿ?
ಒಬ್ಬನೇ ಹೋದೆ ಹುಬ್ಳಿ.
ಹಾಂ, ಹುಬ್ಳಿ ಅಲ್ಲ? ಹಾಂ
ಸೊ ಒಬ್ಬನೇ ಹೋದೆ. ಅದೇ ಟೈಮ್ಗೆ ಅವರ ಅತ್ತೆ ಕೂಡ ಇದರಿಂದ ಬಂದಿದ್ರು, ದುಬೈಯಿಂದ. ಸೊ ನಾನು ಹೋಗಿ ಒಬ್ಬನೇ ಹೋದೆ ಮನೆಗೆ, ಹೋಗ್ಬಿಟ್ಟು ಬೆಲ್ ಹೊಡೆದೆ. ಅವ್ರ ತಾಯಿ ನನ್ನ ನೋಡ್ಬಿಟ್ಟು ಫಸ್ಟ್ ರೀ ಅಂತ ಒಳಗಡೆ ಹೋಗ್ಬಿಟ್ರು. ಆಮೇಲೆ ಅವ್ರ ತಂದೆ ಬಂದ್ರು, ತೆಗೆದ್ರು. ಏನು ಅಂದ್ರು, ಮಾತಾಡಕ್ ಬಂದಿದ್ದೀನಿ ಅಂದೆ. ಕೂತ್ಕೊಂಡೆ, ಮಾತಾಡಿದೆ.
ಹಾಂ
ಏನ್ ಹೇಳ್ತೀರಾ ಹೇಳಿ, ನಿಮ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹೇಳಿ ಅನ್ನೋ ಲೆವೆಲ್ಗೆ ಮಾತಾಡ್ದೆ. ಅಲ್ಲಿಂದ ಅವ್ರು ಆಯ್ತು, ನಿಮ್ ತಂದೆ ತಾಯಿ ಏನ್ ಹೇಳ್ತಾರೆ ಅಂತ. ಅಲ್ಲಿಂದ ನಮ್ಮ ತಂದೆ ತಾಯಿಗೂ ಅವ್ರಿಗೂ ಮಾತುಕತೆ ಆಗಿ ಒಂದು ಡೇಟ್ ಫಿಕ್ಸ್ ಮಾಡಿ ಮದುವೆ.
ಹಾಂ Okay okay. ಓ
ಸೊ ಅವಳು ಈಗಲೂ ಕೇಳ್ತಾರೆ, ಅದು ಹೆಂಗ್ ಧೈರ್ಯ ಬಂತು, ಒಬ್ಬರೇ ಬಂದಲ್ಲ, ನಮ್ಮ ಮನೆಯವರೆಲ್ಲ ಸೇರಿ ನಿನ್ಗೆ ಏನಾರ ಮಾಡ್ಬಿಟ್ಟಿದ್ರೆ ಅಂತ.
ಹಾಂ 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 ಹಾಂ
ನಾವು ಯಾವತ್ತೂ ಯಾರಿಗೂ ಎದುರಿಲ್ಲ, ಏನಕ್ಕೆ ಎದುರ್ಬೇಕು? ಇವಾಗ ತಪ್ಪು ಮಾಡೋನು ಎದುರ್ತಾನೆ, ನಾವೇನೋ ಒಳ್ಳೇದು ಮಾಡಕ್ ಹೋಗ್ತಾ ಇರೋದ್ರಿಂದ ಏನಕ್ಕೆ ಎದುರ್ಬೇಕು? ಹಾಗಾಗಿ ಹಂಗೆ ಬಂದೆ ಅಂತ.
ಪ್ರೀತಿ ಮಾಡೋರಿಗೆ ನಿಮ್ಮ ಮಾತಿದ್ರೆ ಏನ್ ಸರ್?
ಸರ್, ಅದನ್ನ ನಿನದ ನೆನಪಲ್ಲಿ ಬಹಳ ಚೆನ್ನಾಗಿ ಹೇಳಿದ್ವಿ ಸರ್. ಸುಮಾರು ಜನ ನಾನೇ ನೋಡಿರೋ ಥರ
ಹ್ಮ್
ತುಂಬಾ ಪ್ರೀತಿಸ್ತಾ ಇರ್ತಾರೆ, ಯಾರಿಗೋ ಹೇಳ್ಕೊಳ್ಳಿಕ್ಕೆ ತುಂಬಾ ಅನಿಸ್ತಾ ಇರ್ತಾರೆ. ಸೊ ನಿಮ್ಗೆ ಯಾವಾಗ ನಿಮ್ಗೆ ಒಬ್ಬರ ಮೇಲೆ ಪ್ರೀತಿ ಇದೆಯೋ ಅದನ್ನ ಹೇಳ್ಕೋಬೇಕು.
ಹ್ಮ್
ಅದು ನಿಮ್ಗೆ ಒಂದು ಹುಡುಗ ಹುಡುಗಿನೇ ಅಂತಲ್ಲ, ಒಬ್ಬ ಸ್ನೇಹಿತನ ಮೇಲೂ ಒಂದು ಪ್ರೀತಿ ಇದೆ ಅಂದ್ರೆ ಅದನ್ನ ಹೇಳ್ಕೋಬೇಕು. ಮಗ ನಿನ್ ಕಡೆ ನಂಗೆ ಇಷ್ಟ ಕಣೋ, ತುಂಬಾ ಒಳ್ಳೆಯವನು ನೀನು ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ನೀವು ಅವನ್ನ ಇಷ್ಟಪಡೋದು ಅವ್ನಿಗೆ ಗೊತ್ತಾಗಬೇಕು.
ಹೌದು. ಹ್ಮ್ ಹ್ಮ್
ಗೊತ್ತಾದಾಗ ಅವನು ನಿಮ್ಗೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾನೆ, ನೀವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀರ.
ಹ್ಮ್
ಹಂಗೆ ಹುಡುಗಿ ಮೇಲೂ ಒಂದು ಇಲ್ಲ, ಹುಡುಗಿಗೆ ಹುಡುಗನ ಮೇಲೆ ಇದ್ರು ಕೂಡ ನೀವು ಹೇಳ್ಕೋಬೇಕು. ಆ ಪ್ರೀತಿ ನೀವು ಹೇಳ್ಕೊಳ್ಳದಿರೋಂಥ ಪ್ರೀತಿ, ಹೇಳ್ಕೊಂಡ ಮೇಲೆ ಸಿಗ್ದಿರೋಂಥ ಪ್ರೀತಿನ ನೀವು ಅದನ್ನ ಗಳಿಸ್ಲಿಲ್ಲ ಅಂದ್ರೆ ಯಾಕೆ ಪ್ರೀತಿಸ್ಬೇಕು ಅಂತ ನನ್ನ ಒಂದು ಯೋಚನೆ.
ಹ್ಮ್ ಹ್ಮ್
ಪ್ರೀತಿ ಮಾಡಿದ್ಮೇಲೆ ಅದನ್ನ ಗಳಿಸ್ಕೋಬೇಕು,
ಹೌದು. ಹ್ಮ್
ಇಲ್ಲಾಂದ್ರೆ ಪ್ರೀತಿನೇ ಮಾಡೋದು.
ಕರೆಕ್ಟ್.
ನಮ್ಮ ಲವ್ ಸ್ಟೋರಿಯಲ್ಲಿ ಇಬ್ರು ಪ್ರೀತಿಸ್ತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ, ಎಲ್ಲ ಆಗತ್ತೆ, ಈ ಪ್ರಪಂಚ ನಮ್ಮನ್ನು ಬಾಳಕ್ ಬಿಡಲ್ಲ ಅಂದ್ಬಿಟ್ಟು ಅವ್ರು ಸತ್ತೋಗ್ಬಿಡ್ತಾರೆ.
ಹ್ಮ್
ಅದು ಸಿನಿಮಾಕ್ಕೆ ಮಾತ್ರ.
ಹ್ಮ್
ರಿಯಲ್ ಜೀವನದಲ್ಲಿ ಅದೇನೇ ಕಷ್ಟ ಬರಲಿ ಅದನ್ನ ಎದುರಿಸಿ ನಿಂತ್ಕೊಳ್ಳೋನೇ ನಿಜವಾದ ಪ್ರೀತಿ ಮಾಡೋನು ಅಂತ ನನ್ನ ಒಂದು.
ಹ್ಮ್ ಈಗ ನೀವು ಮದುವೆ ಆಗಿದ್ದೀರಾ, ನಿಮ್ದೊಂದು ಲೈಫ್ ಜರ್ನಿ ನಡೀತಾ ಇದೆ. ಗಂಡ ಹೆಂಡತಿಯರು ಹೆಂಗಿರ್ಬೇಕು ಅಂತ ಹೇಳ್ತೀರಾ?
ಸರ್, ಮೊದಲನೇದಾಗಿ ಅವರು ಸ್ನೇಹಿತರಾಗಿರ್ಬೇಕು.
ಹ್ಮ್
ಒಂದು ಹುಡುಗಿ ಒಂದು ಹುಡುಗ ಸ್ನೇಹಿತರಾಗಿರ್ಬೇಕು.
ಹ್ಮ್ ಹ್ಮ್
ಆ ಸ್ನೇಹನೇ ಅವ್ರನ್ನ ಹತ್ರಕ್ಕೆ ತರಕ್ ಸಾಧ್ಯ.
ಹ್ಮ್
ಆವಾಗಲೇ ಅವರಿಬ್ಬರು ಮಧ್ಯದಲ್ಲಿ ಏನಾರ ಒಂದು ಗ್ಯಾಪ್ ಬಂದ್ರು ಕೂಡ, ಇಲ್ಲ ಇವನಿಗೇನೋ ಅವಳ ಬಗ್ಗೆ ಅನ್ಸ್ಬೋದು, ಇಲ್ಲ ಅವಳಿಗೇನೋ ಇವನ ಬಗ್ಗೆ ಅನ್ಸಿದ್ರು, ಅದು ಹೇಳ್ಕೊಂಡ್ರೆ ಮಾತ್ರ ಅವ್ರ ಮಧ್ಯದಲ್ಲಿ ಯಾವುದೇ ಥರದ ತೊಂದರೆಗಳು ಮುಂದಕ್ಕೆ ಹುಟ್ಟಲ್ಲ.
ಹ್ಮ್
ಇವಾಗ ನೋಡಿ, ಹುಡುಗರ್ದು ಸಮಸ್ಯೆ ಹೇಳ್ತೀನಿ. 2021 ಇದೇ ಫೆಬ್ರವರಿ 5ನೇ ತಾರೀಕು ಏನಾಗಿತ್ತು ಅಂತ ನಿಮ್ಗೆ ಗೊತ್ತಾ? ನನಗೂ ಗೊತ್ತಿರಲ್ಲ, ಆದ್ರೆ ನನ್ನ ಹೆಂಡತಿ ಗೊತ್ತಿರುತ್ತೆ. ನನ್ನ ಹೆಂಡತಿನೇ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತದು.
ಓಕೆ. ಹೌದು.
ಅರ್ಥ ಆಯ್ತಾ? ಅದು ಎಷ್ಟು ಗಂಟೆಗೆ, ಯಾವ ಸೆಕೆಂಡ್ಗೆ, ಯಾವ ಜಾಗನೂ ಗೊತ್ತಿರ್ತದೆ ಅವ್ರಿಗೆ.
ಹೌದು.
ಏನಕ್ಕೆ ಅಂದ್ರೆ ಅವ್ರಿಗೆ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಅವ್ರು ಪ್ರೀತಿಸೋಂಥ ಹುಡುಗ ಮಾತ್ರ ಅವ್ರ ತಲೆಯಲ್ಲಿ ಇರ್ತದೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಅಷ್ಟು ಇನ್ ಡೆಪ್ತ್ ಆಗಿ ಯೋಚನೆ ಮಾಡ್ತಾರೆ.
ಹೌದು ಹೌದು
ನಾವು ಅವ್ರಿಗೆ ಪ್ರೀತಿಸ್ತೀವಿ, ಆದ್ರೆ ಅಷ್ಟು ಡೆಪ್ತ್ ಆಗಿ ಯೋಚನೆ ಮಾಡೋದು ಯಾಕಂದ್ರೆ ನಮ್ಗೆ ಇನ್ನೂ ಬೇರೆ ಬೇರೆ ಯೋಚನೆ ಮಾಡೋಕೆ ಸಾವಿರಾರು ಇರ್ತವೆ.
ಹೌದು.
ಅವಳು ನೋಡ್ಕೋಬೇಕು, ಮನೆ ಕುಟುಂಬ ನೋಡ್ಕೋಬೇಕು, ಎಷ್ಟು ದುಡಿಬೇಕು, ಈ ತಿಂಗಳಿಗೆ ಏನೇನು EMI ಕಟ್ಟಬೇಕು, ಎಲ್ಲ ಮನುಷ್ಯನಿಗೂ ಇದ್ದಿದ್ದೆ ಅದು ತಲೆನೋವು ಗಂಡಸರಿಗೆ ಎಸ್ಪೆಷಲಿ.
ಇರುತ್ತೆ. ಹೌದು. ಹ್ಮ್ ಹ್ಮ್
ದುಡಿಯುವಂಥ ಹೆಣ್ಮಕ್ಳು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಬಟ್ ಎಲ್ಲಾರ್ಗು ನಾವು ಅಷ್ಟು ಡೆಪ್ತಾಗಿ ನಾವು ಯೋಚನೆ ಮಾಡಲ್ಲ, ಅದು ಅವ್ರು ಮಾಡ್ತಾರೆ. ಇವಾಗ ನಮ್ದು ನಿಮ್ದು ಇಂಟರ್ವ್ಯೂ ಇನ್ನೊಂದು 5 ವರ್ಷ ಬಿಟ್ಟು ನಾವು ಸೇರಿದ್ವಿ, ಆದ್ರೆ ಯಾವ ಡೇಟು ಅಂತ ನಮ್ಗೆ ಗೊತ್ತಿರಲ್ಲ.
ಇರಲ್ಲ. ಎಸ್, ಹೌದು,
ನೀವು ಅದು ಫೋನ್ ಮಾಡಿ ಕೇಳಿ, ನಿಮ್ಮ ಹೆಂಗಸ್ರು ನಮ್ಮ ಹೆಂಗಸ್ರು ಫೋನ್ ಮಾಡಿ ಕರೆಕ್ಟಾಗಿ ಹೇಳ್ತಾರೆ, ಇಂಥ ದಿನ ಇಂಥ ದಿನ 11 ಗಂಟೆಗೆ ಅವ್ರು ಹಿಂಗೆ ಬಂದ್ರು, ನೀವು ಇಲ್ಲೇ ಕೂತ್ ಹಿಂಗೆ ಶೂಟ್ ಮಾಡಿದ್ರಿ ಅಂತ.
ಕರೆಕ್ಟ್.
So that is the strong belief of a women.
ಹೌದು. ಹ್ಮ್ ಹ್ಮ್ ಹ್ಮ್.
ಹೆಣ್ಣು ಮಕ್ಕಳು ಗಂಡು ಮಕ್ಕಳು ದಾರಿ ತಪ್ತಾ ಇದಾರೆ ಅಂದಾಗ ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಆಗಿದ್ರೇನೆ ಒಂದು ಒಳ್ಳೆ ಕುಟುಂಬ ಆಗಕ್ ಸಾಧ್ಯ.
ಹೌದು. ಹ್ಮ್
ಅದೇ ಹೆಣ್ಣು ಮಕ್ಕಳು ದಾರಿ ತಪ್ತಾ ಇದಾರೆ ಅಂದಾಗ ಅದೇ ಗಂಡನೂ ಅದೇನೆ ಮಾಡಬೇಕು.
ಹ್ಮ್ ಹ್ಮ್.
ಆವಾಗಲೇ ಒಂದು ಒಳ್ಳೆ ಬ್ಯೂಟಿಫುಲ್ ಲೈಫ್ ನಮ್ಮ ಮುಂದೆ.
ಗಂಡ ಆದವನು ಹೆಂಡ್ತಿನ ಹೆಂಗ್ ನೋಡಿದ್ರೆ ಒಳ್ಳೇದು ಅಂತಂತ?
ಅದನ್ನೇ ಹೇಳ್ತಾ ಇದ್ದೀನಲ್ಲ ಸರ್, ಒಬ್ಬ ಸ್ನೇಹಿತನಾಗಿ ನೋಡ್ಬೇಕು. ಅವನ ಫ್ರೆಂಡಾಗಿ ನೋಡಿದಾಗ ಅವನು ಇನ್ನೊಂದು ಯಾವ್ದೋ ಫ್ರೆಂಡ್ ಹುಡ್ಕೊಂಡು ಹೋಗಲ್ಲ.
ಕರೆಕ್ಟ್.
ತನ್ನ ಒಳಗಿರುವಂತ ಕೆಲವು ವಿಷಯಗಳು ನಾ ಹೇಳ್ಕೊಳ್ಳಿಕ್ಕೆ ಇನ್ಯಾರು ಹುಡ್ಕೊಂಡು ಹೋಗಲ್ಲ. ಇದ್ರೂ ಕೂಡ ಅದೆಲ್ಲ ಇವಾಗ ಹೆಂಗೆ ನಾವು ನಮ್ಮ ಫ್ರೆಂಡ್ಸ್ಗಳು ನಾವೆಲ್ಲ ಸಿಗ್ತೀವಿ, ಟೀ ಕಾಫಿ ಕುಡಿತಾ ಒಂದಷ್ಟು ಜೋಕ್ಸ್ ಮಾಡ್ತೀವಿ, ಇನ್ನೆಲ್ಲ ಮಗ ಹಿಂಗೇನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಕಣ ಅಂತ ಸಣ್ಣ ಪುಟ್ಟ ವಿಷಯಗಳನ್ನ ಹೇಳ್ಕೋಬೋದು ಸ್ನೇಹಿತರ ಹತ್ರ.
ಹ್ಮ್ ಹ್ಮ್ ಹ್ಮ್
ಇನ್ ಕೆಲವು ಚೈಲ್ಡ್ಹುಡ್ ಇಂದ ಫ್ರೆಂಡ್ಸ್ ಆಗಿರೋಂಥವ್ರ ಹತ್ರ ನೀವೆಲ್ಲವೂ ಶೇರ್ ಮಾಡ್ಬೋದು. ಆದ್ರೆ ಅದೇ ನಿಮ್ ಗಂಡನ ಹತ್ರನೋ ಹೆಂಡತಿ ಹತ್ರನೋ ನೀವು ಶೇರ್ ಮಾಡಿದಾಗ ಆ ಡೆಪ್ತ್ ಜಾಸ್ತಿ ಆಗ್ತದೆ, ನಿಮ್ಮ ಒಳಗಿರುವಂತ ಬಾಂಧವ್ಯ ಜಾಸ್ತಿ ಬೆಳೀತದೆ. ನಂಬಿಕೆ ಅಂತ ಇದೆಯಲ್ಲ, ನಂಬಿಕೆ ಅನ್ನೋದು ಬಹಳ ಕಷ್ಟ ಸರ್ ಬೆಳೆಸ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್.
ಅದು ಯಾವ ರಿಲೇಶನ್ಶಿಪ್ ಆಗಿರ್ಬೋದು, ಅಣ್ಣ ತಂಗಿ ಆಗಿರ್ಬೋದು, ಅಕ್ಕ ತಮ್ಮ ಆಗಿರ್ಬೋದು, ತಂದೆ ತಾಯಿ, ಮಗ ಮಗಳು, ಯಾರೇ ಇರ್ಬೋದು, ಅದನ್ನ ಬೆಳೆಸ್ಕೊಳ್ಳೋದು ಇದೆಯಲ್ಲ. ಒಂದು ಸರಿ ನೀವು ನಿಮ್ಮ ಮನೇಲಿ ಗೊತ್ತಿಲ್ದಿರಂಗೆ ಒಂದ್ 2 ರೂಪಾಯಿ ಕದ್ದಿದ್ ನೋಡ್ಬಿಟ್ರು ಅಂತ ಇಟ್ಕೊಳ್ಳಿ, ನಿಮಗ್ ವಯಸ್ಸಾಗಿ ನಿಮ್ಗೆ ಮಕ್ಕಳಾಗಿದ್ರು ಅವ್ರು ಅದೇ ಆವತ್ತು 2 ರೂಪಾಯಿ ನಿಂಗೆ ಕದ್ದಿದ್ದಲ್ಲ, ನೀನ್ ಕಳ್ಳ ಅಲ್ಲ ಆಗ ಅಂತ, ಕರೆಕ್ಟ್ ಅಲ್ವಾ?
ಹೌದು ಹೌದು.
ಅದಕ್ಕೆ ಅದನ್ನು ಮತ್ತೆ ವಾಪಸ್ ನೀವು ನಾನು ಕಳ್ತನ ಆವಾಗ ಏನೋ ಹಿಂಗ್ ಮಾಡ್ಬಿಟ್ಟೆ, ಇವಾಗ ಇಲ್ಲ ಹಂಗಿಲ್ಲ, ನಾನು ಬೇರೆಯವನಾಗಿದ್ದೀನಿ ಅಂತ ನೀವು ಅದನ್ನ ಪ್ರೂವ್ ಮಾಡೋದಕ್ಕೆ ನಿಮ್ಗೆ ಟೈಮ್ ಬೇಕು.
ಹ್ಮ್.
ಆ ಪ್ರೂವ್ ಮಾಡ್ಕೋಬೇಕು ಅಂದ್ರೆ, ಆ ಬಾಂಧವ್ಯ ಬೆಳಿಬೇಕು ಅಂದ್ರೆ ನಿಮ್ಗೆ ಆ ಕ್ಲಾರಿಟಿ ಇರ್ಬೇಕು ಅಷ್ಟೇ.
ಎಸ್ ಸರ್, ಎಸ್. ನಿಜವಾಗ್ಲೂ ಖುಷಿ ಆಯ್ತು ಸರ್. ಸರಿ ಸರಿ 1 ಗಂಟೆ 20 ನಿಮಿಷ ನೀವು ನಮ್ಮ ಜೊತೆ ಮಾತಾಡಿದ್ರಿ.
ಇನ್ನೂ 1 ಗಂಟೆ ಮಾತಾಡೋಣ, ಕ್ಯಾಮ್ರಾ ಆಫ್ ಮಾಡಿ
ಹೌದು, Heggadde Studio ಜೊತೆ ಒಂದ್ ಸಮಯವನ್ನು ಕೊಟ್ಟಿದ್ದೀರಾ. ಏನ್ ಅನ್ಸ್ತು ಸರ್ ನಮ್ಮ?
ಸರ್. ನಾನು ಹೇಳೋದೇನು ಗೊತ್ತಾ ಸರ್, ಬಿಗಿನಿಂಗ್ ಅಲ್ಲಿ ನಾವ್ ಏನ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಯಾವಾಗಲೂ ಅದನ್ನೇ ಹೇಳಿದ್ರೆ, ಒಂದು ಪಾಸಿಟಿವ್ ಆಗಿರುವಂತ 2 ಥಾಟ್ಸ್,
ಎಸ್,
ಎರಡು. ಇವಾಗ ನೀವು ತುಂಬಾ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರ, ನಾನು ತುಂಬಾ ಪಾಸಿಟಿವ್ ಆಗಿ ಯೋಚನೆ. ನನಗೆ ನನ್ನ ಜೀವನದಲ್ಲಿ ಏನಂದ್ರೆ, ನನ್ನ ಸುತ್ತಮುತ್ತ ಯಾರೇ ಇರ್ಬೋದು, ಮನುಷ್ಯರಿಲ್ವಾ, ನಾಯಿಗಳಿದೆ, ಅವು ಖುಷಿಯಾಗಿರ್ಬೋದು, ನಾನು ಹಂಗೆ ಯೋಚನೆ ಮಾಡೋದು. ಸೊ ಅದೇ ತರ ಯೋಚನೆ ಮಾಡೋದು ಇನ್ನೊಂದು ವ್ಯಕ್ತಿ ಸಿಕ್ಕಾಗ 100% ಆ ನೀವು 1 ಅವರ್ ಅಲ್ಲ, ಒಂದು ದಿನ ಪೂರ್ತಿ ಕಳೆದ್ರು ಅದು ಖುಷಿ ಖುಷಿಯಾಗೇ ಇರುತ್ತೆ.
ಹೌದು ಹೌದು,
ಯಾವುದೇ ಥರದ ನಮಗೆ ನಾವು ದುಃಖ ಹೇಳ್ಕೊಂಡ್ರು ಕೂಡ ಅದು ಕೊನೆ ಖುಷಿಯಾಗೆ ಟರ್ನ್ ಆಗುತ್ತೆ.
ಕರೆಕ್ಟ್.
ಸೊ ನಾನು ನಿಮ್ಮ ಬಗ್ಗೆ, ನಿಮ್ಮ ಚಾನಲ್ ಬಗ್ಗೆ ನಾನು ತುಂಬ ಕೇಳ್ಪಟ್ಟಿದ್ದೆ, ತುಂಬ ಶೋಸ್ ನಾನು ನೋಡಿದ್ದೀನಿ ಕೂಡ.
Thank you sir.
But ಇಷ್ಟು ಬೇಗ ನಾವಿಬ್ರು ಸೇರ್ತೀವಿ, ಕೂತಿ ಈ ಥರ ಮಾತಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಓಕೆ,
ಆಗತ್ತೆ, ಇನ್ನೂ ಹೋಗ್ತಾ ಹೋಗ್ತಾ ಯಾರು ಗೊತ್ತು, ಇನ್ನೂ ಒಂದಷ್ಟು ಶೋಸ್ಗಳು ನಾವು ಜೊತೆಗೆ ಮಾಡಬಹುದು ಇನ್ ಕೆಲವೇನೋ ನಂದು ಒಂದಷ್ಟು ಥಾಟ್ಸ್ ಇದೆ ಇದ್ರ ಪ್ರಕಾರ, ಅದು ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಅಲ್ವಾ? ಎಸ್ ಎಸ್ ಎಸ್. ಹಾ ಹಾ ಹಾ,
ಆಯ್ತು ಅಂದ್ರೆ ನಾವು ಅದನ್ನ ಜೊತೆಗೆ ಮಾಡಬಹುದು.
ಖಂಡಿತ ಸರ್, ಖಂಡಿತ.
So it's all destiny sir ಅಷ್ಟೇ.
ಎಸ್ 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 ಎಸ್, ಖಂಡಿತ sir. Thank you sir, thank you so much.
Thank you sir, thank you so much.
Thank you, thank you, thank you.
ಎಲ್ಲರಿಗೂ ನಮಸ್ಕಾರ.